ಯಾರು ಹೇಳಿದ್ರಿ? ನೀವು ನೋಡಿಲ್ಲ ಅವ್ರನ್ನ ಕುಂಕುಮ ಇಟ್ಕೊಳ್ಳೋದು.
ಅಲ್ಲ, ನಿನ್ನೆ
ಏನ್ ಹೆಂಗಸದ್ರ ಹಿಂಗ್ ಇಟ್ಕೊಳಕ್ ಆಯ್ತೈತಾ? ಟೈಮಲ್ಲಿ ಬಟ್ ಇಟ್ಕೊಳ್ತಾರೆ. ಯಾರು ಹೇಳಿದ್ರು ಬಟ್ ಇಟ್ಕೊಳ್ಳೋದು?
ಅರ್ಚಕರು ಬಂದಾಗ ಬೇಡ ಅಂತೇಳಿ.
ಸಿ, ಕೆಲವ್ರಿಗೆಲ್ಲ ಅಲರ್ಜಿಗಳು ಇರ್ತಾವ್ರಿ, ಏನೇನೋ ಇರ್ತದೆ. ಈಗ ನನ್ಗೆ ಸುಗಂಧರಾಜ ನನ್ನ ಮುಟ್ಸ್ಕೊಳ್ಳೋದಿಲ್ಲಪ್ಪ. ನಾನು ಸುಗಂಧರಾಜ ನನಗೆ ಊರಲ್ಲಿ ಹಾಕ್ತಾರಲ್ಲ, ನಾನು ಮುಟ್ಟಿಸ್ಕೊಳ್ಳೋದಿಲ್ಲ.
ಹೂವು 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 ಅದೇ ಹೌದು.
ನಾನು ಲೆಟರ್ಲೇ ಬರ್ದ್ಬಿಟ್ಟಿದೀನಿ, ನನಗೆ ಸುಗಂಧರಾಜ ಹಾಕ್ಬೇಡಿ ಅಂತ.
ಹ್ಮ್.
ಹಾ,
ಅವರಿಗೆ ಕುಂಕುಮ ಅಲರ್ಜಿ ಇದೆ.
ಯಾರು ಹೇಳಿದ್ರು? ಕುಂಕುಮ ಮೊನ್ನೆ ಎಲ್ಲ ಇಟ್ಕೊಂಡಿದ್ರು.
ಸರಿ, ಇದು ಪಾರ್ಲಿಮೆಂಟ್ election ಸಂಬಂಧಪಟ್ಟಂಗೆ ಸರ್, ಕ್ಯಾಂಡಿಡೇಟ್.
ಕುಂಕುಮ ಯಾಕೆ ಇಟ್ಕೊ ರೀ?
ಈಗ ಅದು ಹೇಳಿ, ಅದು ಇಂಪಾರ್ಟೆಂಟ್.
ಹೊಟ್ಟೆ ಪಾಡದ್ ಮಾತಾಡ್ರಿ.
ಪಾರ್ಲಿಮೆಂಟ್
ಆ ಹೊಟ್ಟೆ ಹೊಟ್ಟೆ ಪಾಡದ್ ಮಾತಾಡ್ರಿ.
ಅದೆಲ್ಲ ಕೆಲ್ಸಕ್ಕೆ ಬಂದೆ ಮಾಡ್ಕೊಳ್ಳಿ.
ಈ ಕುಂಕುಮ
ಅಲ್ಲ, BJP ಅವರು ಅದನ್ನೇ ಇಶ್ಯೂ ಕೇಳ್ತಾ ಇದ್ದಾರೆ.
ಅವ್ರೇನೋ ಕೇಳ್ತಾ ಇದ್ದಾರೆ.
ಪಾರ್ಲಿಮೆಂಟ್ election ಸಂಬಂಧಪಟ್ಟಂಗೆ ಸರ್, ಕ್ಯಾಂಡಿಡೇಟ್ Congress ಇಂದ ಕ್ಯಾಂಡಿಡೇಟ್ ಯಾರ್ಯಾರು ಮತ್ತೆ ಕೆಲವೊಂದು ಮಿನಿಸ್ಟರ್ ಇಂದ ಕಂಟೆಸ್ಟ್ ಮಾಡಬೇಕು.
ಎಲ್ಲಿ ಗುಲ್ಬರ್ಗ ಇಂದ ನಾನೇ ಬಂದ್ ನಿಂತೀನಿ, ನಡಿ.